ಹಾಯ್, ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾನು ಮಾನಸ ಮಾತಾಡ್ತಿದ್ದೀನಿ. ಯಾರೆಲ್ಲ ಇದೆ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಕರೆಕ್ಟಾಗಿ ಟೈಮು ನೈಟು 7:15, 16 ಇನ್ನೇನೋ ಆಗ್ತಾ ಇದೆ, ಓಕೆನಾ? ಇವಾಗ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಸದ್ಯಕ್ಕೆ ಕೂತ್ಕೊಂಡಿದ್ದೀನಿ ರೂಮ್ನಲ್ಲಿ. ಧಾರಾವಾಹಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಬರ್ತೈತೆ. ಹಾಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿನಲ್ಲಿ ಅತ್ತೆ ಪಾತ್ರ ಮಾಡ್ತಾರಲ್ವ, ಅವರು ಧಾರಾವಾಹಿನಲ್ಲಿ ಎಷ್ಟೊಂದು ಹೆಸರುವಾಸಿ, ಶ್ರದ್ಧೆ ನಿಷ್ಠೆ ಅಂತ ಅಲ್ಲ ಅಲ್ವಾ? ಆದರೆ ಅವ್ರ ಬಗ್ಗೆ ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡಿದೆ, ಏನು ಜೈಲಿಗೆ ಹೋಗ್ತಾರೆ ಅಂತ. ಈ ತುಂಬ ಏನು ನಮ್ಮನೆ ಸದಸ್ಯರೇ ಹೋಗ್ತಾ ಇರೋ ಥರ ಫೀಲ್ ಆಗ್ಬಿಡ್ತಪ್ಪ. ಓಕೆ, ಹೋಗಲಿ, ಅದು ಸೋಷಿಯಲ್ ಮೀಡಿಯಾ ವಿಷಯ ನಮಗೆ ಬೇಡ. ನಮ್ಮ ವ್ಲಾಗು ನಮ್ದು ಏನು ನಡೀತಾ ಇದೆ ನಮ್ಮ ಮನೆಯಲ್ಲಿ ಅದಷ್ಟನ್ನು ಮಾತ್ರ ಹೇಳ್ಕೊಂಡು ಹೋಗ್ಬಿಟ್ರೆ ಸಾಕು. ಇವಾಗ ನೈಟ್ ಅಡುಗೆ ಮಾಡಬೇಕು. ಅಡುಗೆ ಏನೂ ಮಾಡೋದಿಲ್ಲ ನಾನು. ಅಂದರೆ ಮಧ್ಯಾಹ್ನ ಮಾಡಿಟ್ಕೊಂಡಿರುವಂತಹ ಬೆಂಡೆಕಾಯಿ ಸಾಂಬಾರು ಐತೆ, ಅದನ್ನು ವ್ಲಾಗ್ ಮಾಡ್ಕೊಂಡಿಲ್ಲ, ಅದು ಈ ಟೈಮಿಗೆ ಸಾಕಾಗುತ್ತೆ. ಅನ್ನ ಮುದ್ದೆ ಮಾಡಿ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡಿಬಿಡ್ತೀನಿ. ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಇಬ್ಬರೂ ಜೊತೆಯಲ್ಲಿ ಕೂತ್ಕೊಂಡು ಟಿವಿನ ನೋಡ್ತಾ ನೋಡ್ತಾ ಇದ್ದಾರೆ. ಸ್ಟಿಕ್ಕರೇ ಕಾಣಿಸ್ತಿಲ್ಲ, ಆದರೆ ಸ್ಟಿಕ್ಕರ್ ಹಾಕ್ಕೊಂಡಿದ್ದೀನಿ. ನನ್ನ ಸ್ಕಿನ್ ಕಲರ್ ಸ್ಟಿಕ್ಕರ್ ಹಾಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ಕಾಣಿಸ್ತಾ ಇಲ್ಲ. ಇವರು ಟಿವಿ ನೋಡ್ತಿದ್ದಾರೆ, ಅಲ್ಲೂ ಕೂಡ ಟಿವಿ ನೋಡ್ತಾ ಇದ್ದಾರೆ. ನಾನಿವಾಗ ಅಡುಗೆ ಮನೆಗೆ ಹೋಗಿ ಅಡುಗೆನ ಮಾಡಬೇಕು. ಸಾಂಬಾರು ನಾನು ಆವಾಗಲೇ ಹೇಳಿದ್ದಾಗೆ ಬೆಂಡೆಕಾಯಿ ಸಾಂಬಾರು ಇದೆ. ಹೆಂಗೆ ಬೇಕು ಹಂಗೆ ಸಡನ್ಲಿ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ಬೇಕಂದ ತಕ್ಷಣ ಇಲ್ಲೇ ಆನ್ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು. ಆದರೆ ಆ ಥರ ಆಪ್ಷನ್ಸ್ ಇಲ್ಲ ಅಲ್ಲ. ಅಯ್ಯೋ ಈ ಕರ್ಮ. ಈ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸಿದ್ರೇ ಬೆಟರ್ ಇರುತ್ತೆ. ನಾನು ಬೆಂಡೆಕಾಯಿ ಸಾಂಬಾರು ಇದೊಂದು ಟೈಮ್ ಸಾಕಾಗುತ್ತೆ ಇವಾಗ ನೈಟ್ ಅಲ್ವಾ. ಹಾಗೆ ಮೊಸರು ಜೊತೆ ಅಡ್ಜಸ್ಟ್ ಮಾಡಿಬಿಟ್ಟು ಇದೇ ಸಾಂಬಾರನ್ನ ಬೆಳಗ್ಗೆ ಬೇಕಿದ್ರೆ ಮಾಡ್ಕೊಂಡ್ರಾಯ್ತು ಅನ್ನೋದು ತಲೆನಲ್ಲಿ ಐತೆ. ಈಗ ಅನ್ನ ಮುದ್ದೆ ಮಾಡ್ಬೇಕು ನಾನು. ವ್ಲಾಗ್ನ ನಾನು ಜಸ್ಟು ಅಡುಗೆ ಮಾಡಿ ಹಿಂಗೆ ಇಟ್ಕೊಡ್ತೀನಿ ಅನ್ನೋದ್ರು ಹೇಳ್ತಾ ಮುಗಿಸ್ಬಿಡ್ತೀನಿ. ಯಾಕೆಂದರೆ ನಾಳೆ ಇವತ್ತಿನ ವ್ಲಾಗ್ನ ನಾನು ಶೇರ್ ಮಾಡಬೇಕಲ್ವ, ಆ ಕಾರಣಕ್ಕೋಸ್ಕರ. ಇದು ಎಪ್ಪಾಕಕ್ಕೆ ಅಂದ್ಬಿಟ್ಟು ಹಾಲು ಎತ್ತಿಟ್ಕೊಂಡಿರೋಂಥದ್ದು. ಅಡುಗೆ ಮನೆ ಅಷ್ಟೇ ನೀಟಾಗಿ ಇಟ್ಟಿಲ್ಲ ನಾ. ಅಂದರೆ ಪೂಜೆ ಪೂಜೆ ಅಂದ್ಕೊಂಡು ನೀಟೇನು ಮಾಡ್ಕೊಂಡಿಲ್ಲ. ಅಂದರೆ ಉಪವಾಸ ಇರ್ತೀನಲ್ವ, ಸುಸ್ತಾಗಿ ಹೋಗ್ಬಿಟ್ಟಿರುತ್ತೆ. ಅಂದರೆ ಕ್ಲೀನಾಗಿ ಐತೆ. ಇದು ದೇವ್ರಿಗೆ ಹಣ್ಣುಕಾಯಿ ಮಾಡಿರೋವಂಥದ್ದು. ನೀರಿನ ಬಿಂದಿಗೆ ಪಾತ್ರೆಗಳೆಲ್ಲ ಹಂಗಂಗೆ ಗುಡ್ಡೆ ಹಾಕ್ಬಿಟ್ಟಿದ್ದೀನಿ, ಪರವಾಗಿಲ್ಲ ಇರಲಿ. ಉಪ್ಪಿನಕಾಯಿ ಹಾಕಬೇಕು, ಕೂದಿಟ್ಟೆ ಕಿರುಬಳ್ಳಿ ಉಪ್ಪಿನಕಾಯಿ ಹಾಕದ ಅಂತ ಹೇಳಿ ನಾಳೆನಾದ್ರು ತರಿಸಿ ಹಾಕಬೇಕು.
ನೋಡಿ, ಊದಿಟ್ಟಿದ್ದೀನಿ, ನಾಳೆ ಆದರೂ ಹಾಕ್ಬಿಡ್ಬೇಕು. ಓಕೆ, ಇವಾಗ ಜಸ್ಟು ಅನ್ನ ಮತ್ತು ಮುದ್ದೆ ಅವೆರಡು ಮಾಡಿದ್ರೆ ನಂದು ವ್ಲಾಗ್ ಮುಗ್ದೋಗ್ಬಿಡುತ್ತೆ. ಅನ್ನ ಮುದ್ದೆ ಮಾಡೇ ಕೊಟ್ಟೆ, ಅವ್ರು ಊಟ ಮಾಡಿದ್ರು, ನಾನು ಮಲ್ಕೋತಿದ್ದೀನಿ, ಅಷ್ಟೇ ಆಗಿರುತ್ತೆ. ಪ್ಲೀಸ್ ಚಿಕ್ಕ ವಿಡಿಯೋ ಆದ್ರೂ ಫುಲ್ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಉಪವಾಸ ಇರೋದ್ರಿಂದ ನನಗೆ ಊಟ ಇಲ್ಲ, ಬರೀ ನನಗೆ, ನಮ್ಮ ಅತ್ತೆ, ನನ್ನ ಹಸ್ಬೆಂಡ್ ಹಾಗೆ ನಮ್ಮ ಮಾವ, ಅವರಷ್ಟು ಜನಕ್ಕೆ ಎರಡು ಮುದ್ದೆ ಮಾಡಿ ಒಂದು ಪಾವಷ್ಟು ಅಕ್ಕಿ ಹಾಕಿದ್ರೆ, ಅವರಿಗೆ ಒಂದು ಪಾವು ಅಕ್ಕಿ ಹಾಕ್ಬಿಟ್ಟು ಎರಡು ಮುದ್ದೆ ಮಾಡಿಬಿಟ್ರೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ಬಿಡುತ್ತೆ.